ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನೂ ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಸರ್ ಪಿಕಪ್ ಒಂದು ಗಾಡಿ ಕಳಿಸ್ಕೊಡ್ತಿದ್ರಲ್ಲ ಹಾಂ ರೀ ಮಾಡೋದೆಷ್ಟು ಗಾಡಿ ಇದು ಹನ್ನೆರಡು ಎರಡು ಸಾವಿರದ ಹಾಂ ಓನರ್ ಎಷ್ಟು ಆರನೇ ಒಂದು ಡಾಕ್ಯುಮೆಂಟ್ಸ್ ಎಲ್ಲರಿದೆಯಾ ಹಾಂ ಎಲ್ಲ ಪ್ರೇಸ್ ಇತ್ತು ರೀ ಈಗ

എടു സൗർദ്ശ്വന്നെട്ട് എടുക്കോ അടുക്കൽ എക്സ്ട്രാ ഫീട്ടിംഗ് ഏർ മടിച്ച ഏൻമെടുത്തില്ല ഇതു കട തൊട്ടിയെല്ലാം ചെറിയ ബൈക്ക് സൈഡ് ആ എല്ലാം ഐത്രി എല്ലാം ഓക്കേ ആ ലൊക്കേഷൻ കഴിഞ്ഞ ബലഗ ജില്ല ഉക്കേരി താല് പ്രളി ജില്ല ഒക്കേരി താലൂക്ക് ഉക്കേരി ആ എത്ത രേറ്റു മൂർ എമ്പത്ത ಮೂರ ಎಂಬತ್ತೆ ಹಾ ಎರಡ್ ಸಾವಿರದ ಹನ್ನೆರಡು ಹಾ ಹನ್ನೆರಡು ಎರಡ್ ಸಾವಿರದ ಹನ್ನೆರಡು ಓಣರ್ ಎಷ್ಟ್ರಿ ಆರ್ ಓಣರಾಗ ಹ್ಮ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ರಂಗಿದೆ ಎಲ್ಲ ಈಗ ಪ್ರೈಸ್ ಈಗ ತಿಂಗ್ ಒಂದು ಹದಿನೈದು ಸಾಧ್ರಿ ಪೌಸ್ಟರಿ ಬರುತ್ತೆ ಪೌಸ್ಟರಿಗ ಬರುತ್ತೆ ಹಾ ಸಾದ ಬರ್ತೈತ್ರಿ ಸಾದಾ ಬರ್ತೈತಿ ಹಾ ಸಾದ್ರೊಕೇಶನ್ ಎಲ್ಲ ಹುಕ್ಕೇರಿ ರೀ ಇಲ್ಲಿ ಹತ್ತಿರ್ಗಿ ಸೈಡ್ ಎಷ್ಟು ಫೈನಲ್ ಎಷ್ಟು ಕೊಡ್ತೀರಾ ಗಡಿಯು ಮೂರು ಎಪ್ಪತ್ತು ಮೇಡಮ್ ಹಾ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಡಿ ಕುಡಿಯೋದು ಆಯ್ತು ಆಯ್ತು ಮೂರು ಎಪ್ಪತ್ತು ಫೈನಲ್ ಹಾ ಓಕೆ ಥ್ಯಾಂಕ್ ಯು ಹಾಂ